ಮಾತಿನ ಮಲ್ಲಿ ಆಂಕರ್ ನಟಿ ಅನುಶ್ರೀ ಮದುವೆಗೆ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಕೂಡ ಹಾಜರಾಗಿದ್ರು. ಆದ್ರೆ ದೈಹಿಕವಾಗಿ ಅಲ್ಲ ಅನ್ನೋದಷ್ಟೇ ಬೇಸರ. ಆಂಕರ್ ಅನುಶ್ರೀ ಲಕ್ಷಾಂತರ ಫ್ಯಾನ್ಸ್ ಫಾಲೋವರ್ಸ್ ಅನ್ನ ಹೊಂದಿದ್ದಾರೆ. ಅವರು ಮಾತ್ರ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಅಪ್ಪುವಿನ ಒಂದು ಫೋನ್ ಕಾಲ್, ಬರ್ತ್ಡೇ ವಿಶ್ಗಾಗಿ ದಿನಗಟ್ಟಲೆ ಕಾಯ್ತಿದ್ರಂತೆ. ಅವರ ಜೊತೆ ಮಾತಾಡೋಕೆ, ನೋಡೋಕೆ ಯಾವಾಗ್ಲೂ ತುದಿಗಾಲಲ್ಲಿ ನಿಲ್ತಿದ್ರು. ಪ್ರತಿ ವೇದಿಕೆಯಲ್ಲೂ ಅಪ್ಪು ಅಭಿಮಾನಿ ಅಂತ ಅನುಶ್ರೀ ಹೇಳಿಕೊಂಡಿದ್ದಾರೆ. ಅಪ್ಪು ನಮ್ಮೊಂದಿಗೆ ಇದ್ದಿದ್ರೆ ಅನುಶ್ರೀ ಮದುವೆಗೆ ಪಕ್ಕಾ ಹೋಗ್ತಿದ್ರು. ಆದ್ರೀಗ ಅವರಿಲ್ಲದ ನೋವು ಕಾಡ್ತಿದೆ. ಹೀಗಾಗಿ ಮದುವೆ ಮಂಟಪದ ಪಕ್ಕವೇ ಪುನೀತ್ ರಾಜ್‌ಕುಮಾರ್ ಫೋಟೋಗಾಗಿ ಜಾಗ ಮೀಸಲಿಡಲಾಗಿತ್ತು. ಅಪ್ಪು ಸಾಕ್ಷಿಯಾಗಿ ದಾಂಪತ್ಯ ಜೀವನಕ್ಕೆ ಅನುಶ್ರೀ ಕಾಲಿಟ್ಟಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಅನುಶ್ರೀ ತಮ್ಮ ಯೂಟ್ಯೂಬ್ ಚಾನೆಲ್ಗೆ ಮಾಡ್ತಿದ್ದ ಸಂದರ್ಶನದಲ್ಲಿ ಪ್ರತಿಯೊಬ್ಬರಿಗೆ ಬೆಳ್ಳಿ ನಾಣ್ಯಗಳನ್ನ ಕಾಣಿಕೆಯಾಗಿ ಕೊಡ್ತಿದ್ರಂತೆ. ಆ ನಾಣ್ಯದ ಮೇಲೆ ಪವರ್ ಸ್ಟಾರ್ ಚಿತ್ರ ಇರ್ತಿತ್ತು ವಿಶೇಷ. ಇದನ್ನ ಅನುಶ್ರೀ ಮದುವೆಗೆ ಬಂದಿದ್ದ ಅಪ್ಪು ಆಪ್ತ ನಿರ್ದೇಶಕ ಸಂತೋಷ್ ಆನಂದ್ ರಾವ್ ಹಂಚಿಕೊಂಡಿದ್ದಾರೆ. ಮದುವೆಗೆ ಆಹ್ವಾನ ನೀಡೋಕೆ ಹೋದಾಗಲೂ ತುಂಬಾ ಎಮೋಷನಲ್ ಆಗಿದ್ರಂತೆ ಅನುಶ್ರೀ. ಪುನೀತ್ ರಾಜ್‌ಕುಮಾರ್ ಇಲ್ಲ ಅನ್ನೋ ದುಃಖ ಅವರನ್ನ ಕಾಡ್ತಿತ್ತಂತೆ. ಅವರಿಗೆ ಎಮೋಷನಲ್ ಮೂಮೆಂಟ್ ಇದು. ಪುನೀತ್ ಸರ್ ಇಲ್ಲ ಅನ್ನೋ ದುಃಖ ಅವರಿಗಿತ್ತು. ಪುನೀತ್ ರಾಜ್‌ಕುಮಾರ್ ಇಲ್ಲದಿದ್ರು ಅವರ ಆಶೀರ್ವಾದ ಅನುಶ್ರೀ ಮೇಲಿರುತ್ತೆ ಅಂತ ಅಪ್ಪು ಆಪ್ತ ಸಂತೋಷ್ ಆನಂದ್ ರಾವ್ ಹೇಳಿದ್ರು. ಒಟ್ನಲ್ಲಿ ಅನುಶ್ರೀಯ ನಡೆ ನುಡಿಯಲ್ಲೆಲ್ಲ ನಮ್ಮೆಲ್ಲರ ಪ್ರೀತಿಯ ಅಪ್ಪು ಜೀವಂತವಾಗಿದ್ದಾರೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.